ಆಯಾ ಸರ್ಕಾರಗಳು ಆಯಾ ಸಂದರ್ಭಕ್ಕೆ ಅನುಸಾರವಾಗಿ ಅವರವರ ಕಾಲಾನುಸಾರ ಅನೇಕ ಯೋಜನೆಗಳನ್ನು ತರೋದು ಮಾಡೋದು ಮಾಡ್ತಾರೆ.
ಕೃಷಿ ಭಾಗ್ಯ ನಿಲ್ಲಿಸಿಲ್ಲ.
ಒಂದು ನಿಮ್ಮ ಬಗ್ಗೆ ನನಗೆ ಇನ್ನೊಂದು ನಮಗೊಂದು ಸಲಹೆ ಇದೆ, ಇರಲಿ ಅದು, ಅದ್ರ ಬಗ್ಗೆ ನಾ ಟೀಕೆ ಟಿಪ್ಪಣಿ ಮಾಡಕ್ಕೆ ಹೋಗಲ್ಲ.
ನನಗೆ ಸಲಹೆ ಕೊಟ್ಟು ಉಪಯೋಗ ಇಲ್ಲ, ಈಗ ಮುಖ್ಯಮಂತ್ರಿಗಳ ಸಲಹೆ ಕೊಡಿ ನೀವು.
ಅಲ್ಲಲ್ಲ, ನಾನು ನಿಮ್ಮದು ಅವಶ್ಯಕತೆ ಇದೆ ಈಗ. ಯಾಕಂತಂದ್ರೆ ಇಡೀ ರಾಜ್ಯದಲ್ಲಿ ಕೆಲವೊಂದು ರೈತರಿಗೆ ನೀವು ಸಹಾಯಕ್ಕೆ ಬರಬೇಕಾಗಿದೆ. ನಿಮ್ಮ ಪ್ರಭಾವ ಕೇಂದ್ರದಲ್ಲಿ ಸಾಕಷ್ಟಿದೆ. ಮಾಜಿ ಮುಖ್ಯಮಂತ್ರಿಗಳು ನೀವು ಯಾವುದೇ ಒಂದು ಕಾರ್ಯಗಳನ್ನು ಕೇಂದ್ರದ ವರಿಷ್ಠರಿಗೆ ಹೇಳಿದರೆ ಚಾಚು ತಪ್ಪದೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನಾವು ನೋಡಿದ್ದೀವಿ.
ನೀನು ಇದ್ದಲ್ಲಪ್ಪ, ಎಷ್ಟು ಮಾಡ್ಸಿದ್ಯಾ ಅಂತ.
ಅದಕ್ಕೆ ನನ್ನ ವಿನಂತಿ ಏನಿದೆ, ಈಗೇನು ಕೇಂದ್ರ ಸರ್ಕಾರ ಇಥನಾಲ್ ಪಾಲಿಸಿ ತಂದಿದೆಯಲ್ಲ, ಆ ಇಥನಾಲ್ ಪಾಲಿಸಿ ತಂದಿರತಕ್ಕಂಥದ್ದು ಸ್ವಲ್ಪ ಸರಳೀಕರಣ ಮಾಡಕ್ಕೆ ಹೇಳ್ರಿ.
ಸರಿ, ಆಯ್ತು.
ಆಯ್ತಾ?
ಸುರೇಶ್ ಅವರೇ ಮಾತಾಡಿ.
ಇಲ್ಲಾಂದ್ರೆ ಇಡೀ ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆಗಳು, ಕಬ್ಬು ಬೆಳೆಗಾರರು ಮತ್ತು ಗೋವಿನ ಜೋಳದ ವ್ಯಾಪಾರ
ಆಯ್ತು, ಈಗ ಅವರು ಬಜೆಟ್ ಬಿಟ್ಟರು, ಸಕ್ಕರೆ ಕಾರ್ಖಾನೆ ಎಂತ ಮಾಡ್ಲಿಕ್ಕಿಲ್ಲ.
ಏನು ಚಿಂತೆ ಮಾಡಬೇಡಿ,
ಬೆಳೀತಕ್ಕಂಥ ರೈತರು ಅವರೆಲ್ಲರೂ ಇವತ್ತು ಬೀದಿಗೆ ಬರ್ತಕ್ಕಂಥ
ಅವ್ರು ಮಾತಾಡಿ ಮುಗಿಸ್ಲಿ.
ಇಲ್ಲ ನಾನು ಒಪ್ಕೊಳ್ತೇನೆ.
ಸಂದರ್ಭ ಇದೆ.
ಒಂದು ನಿಮಿಷ.
ಅದ್ರ ಬೇಕಾದ್ರೆ ಡಿಟೇಲ್ ನಿಮಗೆ ಹೇಳ್ತೀನಿ ಸಂದರ್ಭ ಬಂದಾಗ.
ಎಸ್ ಎಸ್ ಎಸ್
ಸೌದಿ ಅವರೇ,
ಅದ್ರ ನಿಮ್ಮ ಪ್ರಭಾವ ಒಂದು ಸ್ವಲ್ಪ ಅಲ್ಲಿ
ಆಯ್ತು, ಕಂಟಿನ್ಯೂ.
ತಗೊಳ್ರಿ ಅದ್ರದ.
ಈಗಾಗಲೇ ಆ ವಿಚಾರ, ಒಂದು ನಿಮಿಷ, ಈಗಾಗಲೇ ಆ ವಿಚಾರವನ್ನು
ಗುರು, ನೀನ್ ಅಲ್ಲೋದ್ರೂ ಕೂಡ ಇನ್ನೂ ಪ್ರಭಾವ ನಿಂದ ಅಲ್ಲೇ ಐತೆ ಜಾಸ್ತಿ.
ಆಯ್ತು, ಅವ್ರು ಮಾತಾಡ್ತಪ್ಪ,
ಬಹಳಷ್ಟು ಜನ ನಮ್ ಲೀಡರ್ಸ್ ಎಲ್ಲ ಗೊತ್ತಿರೋದು ನಿನಗೆ, ನನಗಿಂತ ಜಾಸ್ತಿ. ಮಹಾರಾಷ್ಟ್ರ ಪೂರ್ತಿ ನಿಂದೆ ಬಿಟ್ಕೊಟ್ಬಿಟ್ಟಿದ್ರಿ.
ಅದು ನಾವು ಮತ್ತೆ ಚರ್ಚೆ ಮಾಡುವ.
ಇಡೀ ಬಿಜೆಪಿ ಮಹಾರಾಷ್ಟ್ರ ಎಲ್ಲ ನಿನ್ ಕೈಯಲ್ಲೇ ಇತ್ತು.
ಈಗ ಬೊಮ್ಮಾಯಿ ತಾವು ಮಾತಾಡಿ, ಬೊಮ್ಮಾಯಿ ತಾವು ಮಾತಾಡಿ.
ಅದಕ್ಕೆ ಇನ್ನೂ ಐತೆ ಪ್ರಭಾವ ನಿಂದು, ಉಪಯೋಗ ಮಾಡು.
5 ನಿಮಿಷ, 5 ನಿಮಿಷ.
ಪ್ರತಿಪಕ್ಷ ನಾಯಕರು.
ಮಾನ್ಯ.